ವಿಜಯನಗರ ಜಿಲ್ಲೆ ಹಗರಿಬೊಮ್ಮನಹಳ್ಳಿ ತಾಲೂಕು ಅಡವಿ ಆನಂದದೇವನಹಳ್ಳಿ ಗ್ರಾಮದಲ್ಲಿ ಬೆಂಕಿ ತಗುಲಿ ಭತ್ತದ ಗೂಡು ಸಂಪೂರ್ಣ ಸುಟ್ಟು ಭಸ್ಮವಾಗಿದೆ. ವಿರೂಪಾಕ್ಷ ಎಂಬುವವರು ದನದ ಕೊಟ್ಟಿಗೆಯಲ್ಲಿ ಹಸುಗಳಿಗಾಗಿ ಶೇಖರಣೆ ಮಾಡಿಕೊಂಡಿದ್ದ ಸುಮಾರು 4ರಿಂದ 5 ಟ್ರ್ಯಾಕ್ಟರ್ ಲೋಡಿಂಗ್ನಷ್ಟು ಭತ್ತದ ಗೂಡು ಅಚಾನಕ್ಕಾಗಿ ಬೆಂಕಿ ತಗುಲಿ ಸುಟ್ಟು ಭಸ್ಮವಾಗಿದೆ.
ಯಾರಿಗೆ ತೊಂದ್ರೆ? ಅಲ್ಲಿ ನೀರು ಹೊಡ್ಯಾಕಿದ್ದಾರೆ, ತೊಂದ್ರೆ ಯಾರಿಗೆ? ತೆಗೀರಿ ಅದನ್ನೆಲ್ಲ ತೆಗೀರಿ, ಹೊಗೆಯಾಡೋದೆಲ್ಲ ಓಪನ್ ಮಾಡ್ರಿ, ಅದನ್ನೆಲ್ಲ ತೆಗ್ದಾಕ್ರಿ. ಏ ತಮ್ಮ, ಓಯ್, ಇಲ್ಲಿ ಬಾ. ಏ ತಡಿ, ಏಯ್, ಅದು ಓಪನ್ ಮಾಡು. ತೆಗಿ ಅದನ್ನ, ತೆಗಿ. ಏ ಇನ್ನು ಸರ್, ಏ ಇನ್ನು ಸರ್ ಕಡ್ರಿ ಬಾ. ಸರಿ, ಆ ರಾಡ್ ಬರ್ತಾರೆ, ಏನು ಮಾಡ್ತಾರೆ ನೀವು? ತೆಗಿಯಪ್ಪ, ತೆಗೆ ತೆಗೆ, ಐತೆ, ತೆಗೆ ತೆಗೆ ಅದು. ತೆಗಿ. ಅದು ಹೊಗೆಯಾಡ್ತದಲ್ಲ, ಹೊಗೆಯಾಡ್ದಲ್ಲ ತೆಗಿ. ಆ ಕಡೆ, ಆ ಕಡೆ ತೆಗಿ, ಆ ಕಡೆ ತೆಗಿ, ಓಪನ್ ಮಾಡಿ ಅಲ್ಲಿ ತೆಗಿಯಪ್ಪ, ಅದನ್ನೆಲ್ಲ ತೆಗಿ.
ತೆಗಿ ಸ್ವಾಮಿ.
ಹಗರಿಬೊಮ್ಮನಹಳ್ಳಿ ತಾಲೂಕಿನ ಅಗ್ನಿಶಾಮಕ ಕಚೇರಿಗೆ ಸಾರ್ವಜನಿಕರು ಕರೆ ಮಾಡಿ ವಿಚಾರ ತಿಳಿಸಿದ ಕೂಡಲೇ ಅಗ್ನಿಶಾಮಕ ಸಿಬ್ಬಂದಿ ವರ್ಗದವರು ಬೆಂಕಿ ಅವಘಡ ಸಂಭವಿಸಿದ ಸ್ಥಳಕ್ಕೆ ತಲುಪಿ ಬೆಂಕಿಯನ್ನು ಸಂಪೂರ್ಣವಾಗಿ ನಂದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಸಂತೋಷ್ ಎಚ್, ಜಿಲ್ಲಾ ವರದಿಗಾರರು, ವಿಜಯನಗರ.
Prajadhwani Kannada news, Vijayanagara ಜಿಲ್ಲೆ.